ಈ ಜಾತಿ ಜನಗಣತಿ ತುಂಬಾ ಐತಿಹಾಸಿಕವಾದ, ಯಾಕಂದ್ರೆ ಎಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತೀನಿ ಅಂದ್ರೆ, ಕಳೆದ ಜಾತಿ ಜನಗಣತಿ ಏನು ಸದಾಶಿವ ಆಯೋಗ ಕೊಟ್ಟ ರಿಪೋರ್ಟ್ ನೂರಕ್ಕೆ ನೂರು ಅವೈಜ್ಞಾನಿಕ. ಇಂತಹ ವರದಿನ ತಿರಸ್ಕರಿಸಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಮತ್ತೆ ಅದನ್ನ ಜನಗಣತಿ ಮಾಡಬೇಕು, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಇದನ್ನೆಲ್ಲ ನಮೂದಿ ನಮೂದಿಸಿ ಅವರ ಮೂರು ಜಾತಿನ ನಮೂದಿಸಿದಾಗ ಮಾತ್ರ ಕರೆಕ್ಟ್ ಆದ ಒಂದು ಜಾತಿ ಜನಗಣತಿ ನಮ್ಗೆ ಸಿಗುತ್ತೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಇವತ್ತು ಐದನೇ ತಾರೀಕಿಂದ ಪ್ರಾರಂಭ ಆಗಿದೆ. ನಾನು ನಮ್ಮ ಎರಡು ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮಹಾಜನತೆ, ನಮ್ಮ ಸಮುದಾಯದವರು ಏನಿದ್ದಾರೆ ಬಲಗೈ ಸಮುದಾಯ, ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ತಾವೆಲ್ಲ ಈ ಜಾತಿ ಜನಗಣತಿ ಏನು ಗಣತಿದಾರರು ನಿಮ್ಮ ಮನೆ ಬಾಗಿಲು ಬಂದಾಗ ತಾವೆಲ್ಲ ಅತಿ ಉತ್ಸಾಹದಿಂದ ತಮ್ಮ ಜಾತಿ ಕಾಲಂ ಏನಿದೆ, ಪರಿಶಿಷ್ಟ ಜಾತಿ ಬರುತ್ತಿರೋ ಫಸ್ಟ್, ಅಥವಾ ಆದಿ ಕರ್ನಾಟಕ ಬರುತ್ತಿರೋ, ಆದಿ ದ್ರಾವಿಡ ಬರುತ್ತಿರೋ, ಪಕ್ಕದಲ್ಲಿ ನಿಮ್ಮ ಉಪಜಾತಿ ಏನು ಅಂತ ಬಂದಾಗ ವಲಯ, ವಲಯ ಅನ್ನೋ ಪದ ಖಂಡಿತವಾಗಿ ಅದು ತಪ್ಪಲ್ಲ, ತುಂಬಾ ಶ್ರೇಷ್ಠವಾದ್ದು. ವಲಯ ಅಂದ್ರೆ ಹೊಲದ ಒಡೆಯ, ವಲಯ ಅನ್ನೋ ಒಂದು ಅರ್ಥ ಇದೆ ಅದಕ್ಕೆ. ಹಿರಿಯರೆಲ್ಲ ಹೇಳ್ತಾ ಇದ್ರು ಈ ಮಾತನ್ನ. ಹಾಗಾಗಿ ತಾವು ಯಾವುದೇ ಸಂಕೋಚ ಇಲ್ಲದೆ ಮುಂದೆ ಏನು ಹದಿನೇಳನೇ ತಾರೀಕುವರೆಗೂ ಸೆನ್ಸಸ್ ಇರುತ್ತೆ, ಅದಾದ ನಂತರ ಮತ್ತೆ ಇನ್ನೊಂದು ವಾರ ವಾಲಂಟ್ರಿ ಆಗಿ ಒಂದು ಕಾಲಾವಕಾಶ ಇದೆ ಘೋಷಣೆ ಮಾಡ್ಕೊಳ್ಳೋದಕ್ಕೆ. ತಾವೆಲ್ಲ ಈ ಒಂದು ಜನಗಣತಿ ಇದರಲ್ಲಿ ಎಲ್ಲ ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡು ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡ್ಬೇಕು. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನಾವು ಮೋಸ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ಅನ್ಯಾಯ ಆಗದಂಗೆ ನಮ್ಮ ಮೂಲ ಉಪಜಾತಿಯನ್ನ ಕಾಲಮಲ್ಲಿ ವಲಯ ಅಂತ ಬರ್ಸ್ಬೇಕಂತ ಎರಡು ಜಿಲ್ಲೆ ಮಹಾಜನತೆಯಲ್ಲಿ ನಾನು ಮತ್ತೊಮ್ಮೆ ಕಳಕಳಿಯಾಗಿ ವಿನಂತಿ ಮಾಡ್ತೀನಿ.